ದೇವಿ ನೆನೆಯಿಂದನೂ ಅಕ್ಕ ನಲಿತಾ ಇದಲ್ಲಪ್ಪ ಇದ. ಪಾ ಕಾಯ್ದಡಿ ಸಮಾಚಾರ ಏ ಮಗ ಬೆಳ್ಕೊಬಿಟ್ಟವನಂತ ಖುಷಿ. ಬಾಗುರು ಜೈಪುರ ಕರ್ಕೊಯ್ದ್ನೆ. ಹಾ ಬಾ ನಿಜವಲ್ವೇ. ಏನಪ್ಪ ಅಪ್ಪಾಜಣ್ಣನ ಕಾರ್ ಶೋರೂಮ್ ಕರ್ಕೊಯ್ದವನಿ ಕಣಪ್ಪ. ಇದ್ರ ಇದ್ರ ಬಗ್ಗೆ ಅಭಿಪ್ರಾಯ ಏನು ನಿಂದ? ಹೋಗಿದ್ ಬರೋ ಒಂದ್ ರೌಂಡು ವರ್ಷ ಕರ್ಕೋದೆ ನೀನು.
ಇನ್ನೇ ಬಿಡಕ್ಕಾಯ್ತಿಲ್ಲ
ಗಿಚ್ಚ ಪಾಪ ಇವನು ಮನಿ ಕತ್ ನಮ್ಮ ಪಾಪ ಮನಿ ಕಬ್ಬಿಟ್ಟದೆ. ಪಾಪನ ಇವಾಗ ಎದಳಿಸ್ತಾವಿ. ದೈಗಳ ಟೈಮಲ್ಲಿ
ಏನು ಅದು ಏ ಅದು ಏ ಹಿಡಿಲ್ಲ, ಅದು ಎಷ್ಟು ಹಿಡ್ದೆ ಹಿಡಿಲ್ಲ ಇವತ್ತು. ಹಿಂಗೆ ನಿಂತ್ಕೊತ್ ಹಿಡಿಲ್ಲ ಹಿಡಿಲ್ಲ ಆಯ್ತು ಇವತ್ತು. ಅದು ಎಷ್ಟು ವಿಡಿಯೋ ಮಾಡ್ದೆ ಟೈಮಿಂಗ್ಸ್ ತೋರಿಸ್ಲ. ಸಾಯಿ.
ಏನು ನಗ ಬಂದ್ರೆ ಸಾಕು ಕೆಮ್ಮಲು ಬರ್ತದೆ ಕಳ.
ಹ್ಞೂ ಕೆಂಬು ಅಯ್ಯೋ ಸಾಯೋ ಸ್ಟೇಜ್ ಬಂದ್ರೆ ಹಂಗೆ ಆಗೋದು. ಸಾಯೋ ಮುನ್ಸೂಚನೆ.
ಸೀರಿಯಸ್ ಆಗಿ ನಿಂಗ್ ಹೊಡೆದ್ಮೇಲ ಮುಸಿ ನೋಯ್ತಲ್ಲ ಕಳ ಕೈಯೇ.
ನನ್ ಹೊಡೆದ್ರ ನೋಡಿ
ಹ್ಮ್ ನಿಜ ಕಳ ಕೈ ನೋಯ್ತ ಲೋ. ನಮ್ಮ ಅಮ್ಮ ನಾಣೆಗ್ಲು ಅನ್ಕೋ ಸೀರಿಯಸ್ ಆಗಿ. ಲೋ ಏನ್ಲ ಅದು ಕೈಯೇ?
ಹೊಡಿಲ್ಲ ಆಯ್ತು. ಇದು ಕೈಯೆಲ್ಲ ಕಣ, ತೋಳಲ್ಲ ಕಣ, ತೊಲೆ.
ಲ ನಂದು ಕೈಯೆಲ್ಲ ಕಳ್ಳ. ಒಯ್ ಕೈ ತಿಕ್ಕ ಮುಚ್ಕೊಂಡ್ ವಿಜಯ್ ನಾನು ಸೀರಿಯಸ್ ಆಗಿ ಐ ನನ್ನ ಮಗನೇ ಹೋಗಲ್ಲ ನಮ್ಮ ಮಟ್ಟಿನ ಮನೆ ಬಿಡಬಲ್ಲ ತಿಕ್ಕ ಮುಚ್ಕೊಂಡು.
ಇವತ್ತು ಒಂದೈತ್ ಮನಿಕ ನಾಳೆಯಿಂದ ಬರಲ್ಲ.
ಏನಂತ ಉಟ್ಬಿಟ್ಟಿಲ್ಲ ಗಂಡಸು ಅಂತ ನೀನು?
ನೀನ್ ಹೆಂಗ್ಸು ಅಂತ ಏನಂತ ಉಟ್ಬಿಟ್ಟಿಲ್ಲ.
ನಾನಲ್ಲ ಕಳ ಹೆಂಗ್ಸು ನೀನು.
ನಾನ್ ನೋಡು ಗಂಡ್ಸು ಅಂತ ನೀನೇ ಪ್ರೂವ್ ಆಗಂತ ನಾನು ಗಂಡ್ಸು ಅಂತ ಪ್ರೂವ್ ಮಾಡ್ದ.
ಪಾಪ
ನಾಳೆ
ಅಲ್ಲಿ ಕೊಟ್ಟ ಬಿಡಾಲೆ ಅವ ಕೊಡ್ತಾ ಇದ್ರೆ ಶಾರ್ಟ್ ಅವನ್ ಕಡೆ ಕಡೆ ಡುಮಾಲ್ ಡುಮಾಲ್ ಡಿಂಟಾಕ್ ಡಿಂಟಾಕ್ ಡಿಂಟಾಕ್.
ಬಲಾ ನಿಮ್ ಡ್ಯಾಡಿನೂ ನಮ್ ಡ್ಯಾಡಿನೂ ಜಗಳ ಬೀಳ್ಸ ನೈಟ್ ಬಲ ಇವತ್ತು.
ಏನೋ ಏನೋ ಭಾರಿ ಎಗರಾಡ್ತಿದೆ. ನಿಮ್ ಡ್ಯಾಡಿ ಕೆರಿಕೊಬಿಟ್ಟದೆ ವಿಜಯ್ ಡ್ಯಾಡಿನ ಅಂತ.
ಹಾಯ್ ಬಿಡಲ್ಲ, ನಮ್ಮಪ್ಪ ಎಂತ ಎಂತ ಹಳ ಹುಲ್ಲಿಗಳನ್ನ ಪಳಗಿಸ್ಬಿಟ್ಟವನ ನಮ್ ಡ್ಯಾಡಿ.
ಇವ್ರ ಡ್ಯಾಡಿ ಎಲ್ಲರನ್ನೂ ಕೆಡಿಕೊಂಡಿರೋದ್ ಕಳ, ಊರಲ್ಲಿ ಯಾರು ಬಂದ್ರು ಮಡಗಿಲ್ವಂತ.
ಯಾರು ಬಂದ್ರು ಬಿಡಲ್ಲ ನಮ್ ಡ್ಯಾಡಿ. ಅಮ್ಮ ಕುಟುಂಬಕ್ಕೂ ಅಮ್ಮ ಡುಮ್ಮ ಸಾಟೆ ಹೊಡೆಯೋದು ನಮ್ ಡ್ಯಾಡಿ.
ಅವ ಕೊಡ್ತಾ ಇದ್ರೆ ಶಾರ್ಟ್ ಅವ
ಆರ್ಮಿ ತರ ನಿಂತ್ಕದ ನಮ್ ಡ್ಯಾಡಿ ಜಗಳ ಮಾಡ್ಬಿಟ್ಟು.
ಜಿಂಟಾಕ್ ಟಾಕ್ ಡಿಂಟಾಕ್ ಡಿಂಟಾಕ್
ಯಾವ್ದೋ ಚಿಟಾರಿ ಪಟಾರಿ ಹೆಂಗ್ಸ್ರು.
ಚಿಟಾರಿ ಪಟಾರಿನೇ ಕಣ ನಿಮ್ ಡ್ಯಾಡಿ.
ಚಿಟಾರ್ ಚಿಟಾರಿ ಪಟೇಲ್.
ನಿಮ್ ಡ್ಯಾಡಿನೇ ಚಿಟಾರಿ ಪಟಾರಿ.
ಗೈಸ್ ಇವಾಗ ಮನಿ ಕಳದ್ ಹೆಂಗೆ ಅಂದ್ರೆ ಇಲ್ಲಿ ನೋಡಿ, ಇದು ಮಗು, ಇದು ಮಧ್ಯದಲ್ಲಿ ಇರುತ್ತೆ. ಆಮೇಲೆ ನಾನು ಆ ಕಡೆ ಇರ್ತೀನಿ, ವಿಜಯ್ ಈ ಕಡೆ ಇರ್ತಾನೆ. ಸ್ವಲ್ಪ ಅಂದ್ರೆ ಬೆಳಗ್ಗೆ ಎದ್ದು ನೋಡೋಷ್ಟ್ರಲ್ಲಿ ಅವ್ನು ಮಧ್ಯಕ್ಕೆ ಬಂದಿರ್ತಾನೆ, ನಾನು ಅವನು ಆ ಕಡೆ ಇರ್ತೀವಿ. ಇಲ್ಲ ಇಲ್ಲ ಜಿನ್ನಳಿ ಆ ಕಡೆ ಹೋಗಿರ್ತೇನೆ, ನಾನು ಅವನು ಈ ಕಡೆ ಇರ್ತೀವಿ.
ಇದು ಲೆಜೆಂಡ್ರಿಗಳಿಗೆ ಮಾತ್ರ ಅರ್ಥ ಆಗತ್ತೆ. ಮಗು ಹಾಲ್ ಕುಡಿ ಬಪ್ಪ,
ಮಗು ಜಿನ್ನಳಿ, ಐ ಮಗು ಅಲ್ಲ ಜಿನ್ನಳ್ಳಿ ಅದು.
ಬಾರ ಹಾಲ್ ಕುಡಿಲೇ.
ಬಡ್ಡೆ ಮಾತಾಡೋ ಟೈಮ್ ಮಾತಾಡಲ್ಲ, ಬಂದು ಹಿಂಗೆ ನಿದ್ದೆ ಮಾಡೋ ಟೈಮಲ್ಲಿ.
ಇಲ್ಲ ಮಾತು ಅಂದ್ರೆ ಮಾತು ಒಂದ್ ತಾಯಣ ಮಾತುಗಳ ಏನ್ಲ ಅನ್ಕೊಂಡಿದ್ಯ ವಿಜಿ ಮಾತಂದ್ರೆ?
ಮಾತು ಅಂದ್ರೆ ಮಾತು, ಕಾಯಣ ಮಾತು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು. ಗಾದೆ ಕೇಳಿದ್ಯೇನಲ್ಲೋ?
ರಾಜ್ಕುಮಾರ್ ಡೈಲಾಗ್ ಹೊಡ್ಕ ಹೊಡ್ಕೊಂಡ್ಬಿಟ್ಟಿದ್ದೀನಿ.
ಹನ್ನೊಂದು ಗಂಟೆ ನಲ್ವತ್ತೊಂಬತ್ತು ನಿಮಿಷ ಆಗ್ಬಿಟ್ಟದೆ. ಇಲ್ಲಿ ನೋಡಿ, ನನ್ನ ಎದುರುಗಡೆ ಒಂದು ದಯ್ಯ ಕೂತದೆ. ಥೂ ಮದುವೆ. ಎಲ್ಲ ಕನ್ನಡದ ಈ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಆಮೇಲೆ ಕನ್ನಡತಿ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಟೈಮ್ ಎಷ್ಟಾಗದೆ ಗೊತ್ತಾ? ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷ ಆಗದೆ ಗೈಸ್. ನಾನು ಮತ್ತು ನನ್ನ ಮಿಸ್ಸಸ್ ಇನ್ನೂ ಮನಿ ಕಂಡಿಲ್ಲ. ಇಲ್ಲಿ ನೋಡಿ, ನಮ್ಮ ಪಾಪು ಮನಿ ಕೊಟ್ಟದೆ.
ನಮ್ಮ ಪಾಪು ಚಿನ್ನು ಪಾಪು
ಪಾಪು ಚಿನ್ನು ಇದ ಹಾಲು ಕೊಡಿ ಪಾಪ.
ಹೇಳಪ್ಪ.
ಬಲ ವಿಜಯ ಹಾಲು ಕೊಡ್ಸಾರಂತ ಬಲ.
ಬರ, ಎಷ್ಟು ಕುಡ್ದೆ ಕುಡಿ ಬರ ಹಾಲ. ಹಾಲು ಕುಡಿ ಅಂತ ತಕ್ಷಣ ಮಗು ತರ ಬಂದು ಕುಡ್ಕೋಬೇಕು ಹಾಲ.
ದೈಗಳು ಬಂದವು ಬಾಗ್ಲತ್ಲ, ಬಾಗ್ಲತ್ಲಲ್ಲ
ಮಮ್ಮಿ ಮಮ್ಮಿ ಹಾಲು ಕೊಡು ಮಮ್ಮಿ ಅನ್ಕೊಂಡು.
ಗೈಸ್
ದೈಗಳು ಬಂದವು ಬಾಗ್ಲತ್ಲ.
ಹಾ, ಕುಂಟಿ ಕುಂಟಿ ಬತ್ತಾಳ ಕಣ, ಕುಂಟಿ ಕುಂಟಿಗೆ ಕುಂಟ್ಕೊಂಬಂದು ಹಾಲು ಕುಡಿಸ್ತಾಳೆ ಈಗ.
ಬರ್ಲಿ ಬಿಡ್ಲಾ
ನಿಮ್ಗೆ ಹಾಲು ಕುಡಿಸ್ತಾಳೆ ನೋಡು ಸ್ವಲ್ಪ ದಿನ.
ಕಣ್ಬಿಡ್ಲಾ ಗೈಸ್.
ಕಣ್ಣೇ ಬಿಡಕ್ಕಾಯ್ತಿಲ್ಲ ನನಗೆ ಏನಿಲ್ಲ.
ಪಾಪ ಇವನು ಮನಿ ಕತ, ನಮ್ಮ ಪಾಪು ಮನಿ ಕಬಿಟ್ಟದೆ. ಪಾಪುನ ಇವಾಗ ಎದಳಿಸ್ತಾವಿ. ಎದಳಪ್ಪ ಪಾಪು ಎದಳ್.
ಮಗ.
ಏ ಅಪ್ಪ ಅಮ್ಮ ಕರೀತಲ್ವ, ಎದಳಲೇ ಲಪ್ಪರ್.
The next day.
Guys ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಗೈಸ್. ನಮ್ ಜ್ಞಾನವೇನ ಕ್ಯೂಟ್ ಆಗಿ ರೆಡಿಯಾಗಿ ಸ್ಕೂಲ್ಗೆ ಹೋಯ್ತವಳಂತೆ. ಜ್ಞಾನ ಮಗ್ಲೇ ಯಾ ಯಾವ್ದು ವಾಲೆ ಹಾಕದೆ ಅಂತ ದೊಡ್ಡ
ಕಣ್ಣಾನ ಕಣ್ಣೇ ಕಣ್ಣಾನ ಕಣ್ಣೇ.
ಯಾವಲ್ಲೇನ ಇದನ್ನ ಇದು
ಯಾವ್ದು ದೊಡ್ಡ ವಾಲೆ? ಓ ಇದ್ಯಾ ಯಮ್ಮದೇವಿ, ನೆನೆಯಿಂದನೂ ಹಾಕ ನಲಿತಾ ಇದಲ್ಲಪ್ಪ. ಇದ ಪೌಡ್ರು ಸರಿಯಾಗಿ ಮೆತ್ತಿದ್ಯಾ ಬಿಡವ. ಇನ್ನೊಸಿ ಮೆತ್ಕೊಳ್ಳ, ಏ ಭೂತ ತರ ಬಿಡೆಯಲ್ಲ ಏನವಿ. ಗೈಸ್ ಜ್ಞಾನವಿ ಸ್ಕೂಲ್ ಬಿಟ್ಟು ಓಹೋ ಅಕ್ಕ ಏನಕ್ಕ ನಾಯಿ ಮುದಾವಿ ತಂದ ಪ್ಯಾರಡೈಸ್ ಬಿಸ್ಕೆಟ್ ಅಲ್ಲಿ ಇದ್ರ ಪಾಪ ಇದ್ದಂಗೆ ಇದೆಯಲ್ಲೇ.
ಇದಾಗ ಅವಳಿಗೆ ತೋರಿಸ್ಬಿಡೋದ, ಅವಳಿಗೆ ತೋರ್ಸ್.
ಮೆಹಂದಿ ನೋಡು ಕೈಗೆ, ಮದುವೆ ಹೆಣ್ಗಿಂತ ಹೆಚ್ಚಾಗಿ ಆಡ್ತಾಳೆ.
ಹೊಡಿಯೋದ ಇರು.
ಗೈಸ್ ಇವಳು ನೈಟ್ ಹೊತ್ತಾಯ್ತು ಅಂದ್ರೆ ಸ್ಕೂಲಿಂದ ಬತ್ತು ಅಂದ್ರೆ ಪೆನ್ಸಿಲ್ ತಗೊಡು, ರಬ್ಬರ್ ತಗೊಡು, ಬಿಸ್ಕೆಟ್ ತಗೊಡು ಅಂಕ ಬತ್ತಾಳೆ. ಬೆಳಗ್ ಬೆಳಗ್ಗೆ ಹೊತ್ತಾದ್ರೆ ನೋಡಿ ಮುಟ್ಸ್ಕೊಳ್ಳ ಮುಟ್ಟಿದ್ರು ಕಿರ್ಚ ಆಡ್ತಾಳೆ. ಕಿತ್ತೋದೊಳೆ ಅಂಗಡಿಲಿ ಬಿಸ್ಕೆಟು ಏಳು ಮುಳಿಯಲ್ಲ
ನಾ ಸೀರೆ ತಗ ನಾ ಸೀರೆ ತಗಸ್ಕೊಂಡಿದ್ದೀನಿ ಹಬ್ಬಕ್ಕೇನು.
ಥೂ ಆಯ್ತಾಳ್ ಬೇಡ. ಸೀರೆ ತೆಗ್ಸ್ಕೊಂಡಿದ್ಯಾಗ ನಮಿ ಎಡುಮಿ
ಹ್ಞೂ ಅನು, ನೀನು ಅನು.
ನೀನು ಡುಮಿ. ಗೈಸ್ ನಮ್ಮ ದೊಡಮ್ಮ ಅವರು ಬೆಳಗ್ಗೆ ಬೆಳಗ್ಗೆನೆ ಕ್ಲೀನ್ ಮಾಡ್ತವ್ರೆ. ಅಯ್ಯೋ ಹೀರೋಯಿನ್ ತರ ಇದೆ ದೊಡವ, ನಿಜವಲ್ವೇ?
ಹೋಗು ಹೋಗು ಜನ ಎದ್ದರು ನೋಡ್.
ದೊಡಪ್ಪ ಏನಾರ ನೋಡಿದ್ರು ಓ ನನ್ ಫಿಗರ್ ಅಂತಂತೆ. ಗೈಸ್ ನಾನಿವಾಗ ಬಾತ್ಕಾಕ ಪುಡಿ, ಆಮೇಲೆ ಬಾತ್ಕಾಕ ಮೊಗ್ಗು, ಆಮೇಲೆ ಹಸಿಮೆಣಸಿಕಾಯಿ ಇಷ್ಟನುವೇ ಅಂಗಡಿಗೆ ಹೋಗ್ತಾ ಇರ್ಬೇಕು. ಗೈಸ್ ಎಷ್ಟ್ ಜನ ಹಿಂಗ್ ಮರ್ತ್ಕೊಬಿಡ್ತಾರೆ ನಂಗ್ ನಂತರ. ಅಂದ್ರೆ ನಮ್ಮಮ್ಮ ಅಲ್ಲಿ ಹೇಳ್ ಕಳ್ಸಿರುತ್ತೆ, ಅಂಗಡಿಗೆ ಬರೋ ಅಷ್ಟರಲ್ಲಿ ಸಾಮಾನುಗಳೇ ಮರ್ತೋಗಿರುತ್ತೆ, ಎಲ್ಲ ಒಂದೊಂದೊಂದೊಂದು ಗ್ಯಾಪ್ನ ಇರ್ತವೆ. ಎಷ್ಟ್ ಕಾಯಿ ಹಿಡಿಬೇಕು
ಒಂದ್ ಹತ್ತನೇ ತಕ ಹೇಳ್ಕೊ.
ಅಮ್ಮ?
ವರಲಕ್ಷ್ಮಿ ಹಬ್ಬ ಮಾಡಕ
ಇಡೀ ಊರೇ ಹಬ್ಬ ಮಾಡುತ್ತಲ್ಲ ಮತ್ತೆ ಎರಡು ಕಾಯಲ್ಲಿ ನೀನೇನಮ್ಮ?
ಸುಮ್ ಬೋಯಿಸ್ಕೊಬೇಡ ನನ್ನ ಕೈಯಲ್ಲಿ ಈ ಸರತು ಮಾಡ್ತಿದ್ದೆ ನನಗೆ ಗೊತ್ತಿಲ್ಲ.
ಗೈಸ್ ಇಲ್ಲಿ ನೋಡಿ ನಮ್ಮಮ್ಮ ಯಾವ ರೇಂಜ್ ಬ್ಲಾಕ್ ಮೇಲ್ ಮಾಡ್ತಾ ಇರೋದು. ಎಡದ್ರೆ ಇಡಿ, ಇಲ್ಲ ಮಾತಾಡ್ಸ್ಲೇಬೇಡ, ಕಾಯಿ ಹಿಡ್ಕೊಂಡಿಲ್ಲ ಅಂದ್ರೆ ಮಾತಾಡ್ಸ್ಬೇಡ.
ಹ್ಞೂ ಹ್ಞೂ ಅಷ್ಟೇ, ನಮ್ ತಾವ ಅಷ್ಟೇ ಇರೋದು.
ಗೈಸ್ ಅಪ್ಪ ಜನ ಬಂತು, ಅಪ್ಪ ಜನ ನಮಸ್ಕಾರ ಅಣ್ಣ, ಹೆಂಗಿದ್ಯಣ್ಣ? ನಾನ್ ನಿಮ್ಮ ಅಭಿಮಾನಿ. ಯಾಕೆ ನಿನ್ನೆಯಿಂದ ಬಂದೇ ಇಲ್ಲ ಗೈಸ್? ನಿನ್ನೆಯಿಂದ ಅಪ್ಪ ಜನ ಬಂದೇ ಇಲ್ಲ. ಏನ್ ಮರ್ತ್ಕೊಂಡ್ಬಿಟ್ಟಿದ್ಯಪ್ಪ ನಮ್ನ?
ಏನ
ಏನ್ ಇಷ್ಟೇ ನಮ್ಮ ಫ್ರೆಂಡ್ಶಿಪ್?
ಯಾವ ಫ್ರೆಂಡ್ಶಿಪ್ಪ? ನಾನು ನಿನ್ನ ಫ್ರೆಂಡ್ಶಿಪ್ಪ
ಗೆಳೆಯ ನೀನೇ ಗೆಳೆಯ. ಅಣ್ಣ ಏನಕ್ ಬಂದಿಲ್ಲ ಅಟ್ಟಿತಕ್ಕೆ?
ಬಾಯಿಲಿ ನನ್ ಬ ಎರಡು ಮೂರು ಸರಿ ಬಂದು ಹೋದ್ನಲ್ಲ.
ಹಾಯ್, ಏನ್ ಮನ್ಸ ನೀನು, ಮನ್ಸ ಹಿಂಗ ಮನ್ಸ ನೀನು. ಏಯ್ ಗೈಸ್, ನೆನ್ನೆ ಎಲ್ಲ ಅಪ್ಪ ಜನ ಫುಲ್ ಟೈಟ್ ಆಗಿತ್ತು ಅಂತ ಕೇಳ್ಪಟ್ಟಿ. ಅಟ್ಟಿ ತಕ್ ಬತ್ತೆ ಬತ್ತೆ ಅಂತ ಕಾದ್ರೆ ಬಂದೇ ಇಲ್ಲ. ಯಾಕಣ್ಣ ಬಂದಿಲ್ಲ?
ಬೇರೆ ಬಗ್ಗೆ ಮಾತಾಡೋದು, ಕುಡುಕ್ರ ಬಗ್ಗೆ ಮಾತಾಡ್ಬಾರ್ದು.
ಹಂಗಾರೆ ಕುಡುಕ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಮ್ಗಿಲ್ವಾ?
ಅಲ್ಲ, ಆದ್ರೂ ಓ ಸತ್ಯ ಸತ್ ಸತ್ಯ ಹರಿಶ್ಚಂದ್ರ ಯಾರು ಅಲ್ಲ, ಎಲ್ಲ ಕುಡಿತಾರ.
I
ನೀನು ನೋಡು, ನೀನೇ ಜಾಸ್ತಿ ಕೆಮ್ತಾ ಇದೆ.
ಹಂಗಾರೆ ನಾನೇ ಜಾಸ್ತಿ ಕೊಡ್ತಿದ್ದೀನ
ನನಗೆ ಯಾರು ಗೊತ್ತು? ಡ್ರಿಂಕ್ಸ್ ಮಾಡಿದ್ರು ಮಾಡಿದ್ರು ಹೇಳಕ್ಕಾಗಲ್ಲ.
ಅಣ್ಣ? ಏನಣ್ಣ ಹಿಂಗ ಅವಮಾನ ಮಾಡ್ತೀಯ ನಮ್ ನಾವ್ ಕುಡುಗ್ರಣ?
ಅವಮಾನ ಪ್ರಶ್ನೆ ಅಲ್ಲ.
ಕುಡಿಯೋದು ಅವಮಾನ ಅಲ್ಲ.
ಏ ಏ ಪ್ರತಿಯೊಬ್ಬರು ಡ್ರಿಂಕ್ಸ್ ಮಾಡ್ತಾರ, ಇಲ್ಲ ಅಂತ ಹೇಳಲ್ಲ.
ಹೇಳಾಯ್ತು.
ಏನಪ್ಪ ನಿನ್ ಸಮಸ್ಯೆ?
ಏನಮ್ಮ ನೀನ್ ಅಲ್ಲಿ ನೆನ್ನೆ ಏನಕ್ಕೆ ಬಂದಿಲ್ಲ ಅಂತ?
ನಾ ಬಂದು ಬೆಳಿಗ್ಗೆನೆ ಹೋದ್ನಲ್ಲ ಮರ್ಯ.
ಹೊಸ ಲುಂಗಿ ಹಾಕೊಂಡ್ಬಿಟ್ಟಿದ್ಯಾ? ಲುಂಗಿ ಕೊಡು ಒಂದ್ ದಿವಸ.
ಏ ತಗಪ್ಪ, ನಿಕ್ಕರ್ ಹಾಕೊಂಡಿದ್ದೀನಿ.
ಹಾ ಕೊಡು. ನಿಕ್ ಓ ನಿಕ್ಕರ್ನ ಕೊಟ್ಟಿ, ಲುಂಗಿ ಕೊಟ್ಟಿಯಾ?
ಹಾ, ಎರಡನ್ನೂ ಕೊಡ್ತೀನಿ, ಮನೆಗೆ ಹೋಗಿ ಬಾ.
ಹಾ ಹಾ ಸರಿ ಆಯ್ತು ಅಣ್ಣ. ಹೊಸ ಚಪ್ಪಲಿ. ಅಬ್ಬಬ್ಬಬ್ಬಬ್ಬ, ಏನ್ ಗುರು ನಿನ್ ಸೋಕೆ ಅಲ್ಲ. ನಾ ವಯಸ್ಸು ಹುಡುಗರು ಮಾಡಲ್ವಲ್ಲ, ಹಂಗ್ ಮಾಡ್ತಿ. ಪಿಗ್ಗಿಗಾರ್ ಬಿಲ್ಸ್ಕೊಳಕ್ ಟ್ರೈ ಮಾಡ್ತಿದ್ದೆ ಹೆಂಗೆ?
ಏಯ್, ಅವೆಲ್ಲ ಬುದ್ಧಿವಂತರ ಲಕ್ಷಣ ಎಲ್ಲ ಕರೆಕ್ಟಾಗಿ ಮಾತಾಡು.
ಅಣ್ಣ ನೆಗಿಯಕ್ಕೂ ಆಯ್ತಾರ ಕಣಣ್ಣ, ಕೆಮ್ಲು ಬತ್ತೆ ನೆಗಿದ್ರೆ ತೋರ್ಸ್ಬೇಕು ಫಸ್ಟ್ ಹೋಗ್ಬಿಟ್ಟು.
ನೆಗಕ್ಕಾಗದವ್ರು ನಾ ಏನ್ ಮಾಡಿ ಆಸ್ಪತ್ರೆ ಹೋಗಿ ತೋರ್ಸು
ನೆಗಿಯಕ್ಕೂ ಆಯ್ತಲ್ಲ, ನೆಗಿಯೋ ನೆಗ್ರುವೆ ಕೆಮ್ಮಲು ಬತ್ತದ.
ಅಲ್ವಾ? ಬರೀ ಕೆಮ್ತಿದೆ ಇಲ್ಲ.
ಹ್ಮ್ ಕುಡ್ದ್ಬಿಟ್ಟು ಜಾಸ್ತಿ ಕುಡ್ದ್ಬಿಟ್ಟು ಅವನಿಗೆ ಕಣಣ್ಣ ನಾನೇ.
ಯಾರ
ಅಣ್ಣ ಸರಿ, ಟಾಟಾ ಬಾಯ್ ಬಾಯ್. ಇದು ಮೈಸೂರಿಗೆ ಹೋಗಿದ್ ಬಂದೆ ಬಂದೆ ನಂಗೆ ಕಾರ್ ತೋರ್ಸ್ಕೊಡ್ನಿ.
ಎಲ್ಲಿ?
ಆ ಮೈಸೂರಲ್ಲಿ ಅನಂತ್ ಕಾರ್ಸ್ ಅಂತ ಹೋಗಿದ್ ಬರವಾ ಇವತ್ತು?
ಸರಿ, ನಾನು ಮುಖ ತೊಳೆದಿಲ್ಲ,
ತುಂಬ thank you so much.
ತೊಳ್ಕ ಬಾ ಅಮ್ಮ, ನಾಡ್ಕವ ನಾಡ್ಕವ.
ನಾಷ್ಟನೂ ಮಾಡಿಲ್ಲ. ಹ್ಞೂ ಸರಿ, ನಾನು ಮನೆಗೆ ಹೋಗಿ ಚಂದಾಗಿ ಅಲ್ಲೂ ಉಜ್ಜಿಬಿಟ್ಟು.
ಹ್ಮ್ ಹಾ ಹಾ ಬೇಗ ಬಾ.
ಹಾಂ Okay.
ನಿಜ ಕಾರ್ ಶೋರೂಮ್ ಕರ್ಕೊಯ್ತು ನೀವ. ಹಾ Okay done.
A few moments later.
ನಾಷ್ಟ ಮಾಡಿಲ್ಲ.
ನಮ್ಮಟ್ಲಿ ಮಾಡೋ ನಾಷ್ಟನ, ನಮ್ಮಟ್ಲಿ ಮಾಡೋ ನಾಷ್ಟನ ರೆಡಿ ಆಗ್ಬಿಟ್ಟು ಬರೋಗು.
ಹಾಂ
ಹಿಂಗೆ ಬಂದೆಯಾ?
ಹ್ಞೂ
ಕಾರ್ ಶೋರೂಮ್ಗೆ ಕಣಣ್ಣ, ಕಾರ್ ಕಾರ್ ಶೋರೂಮ್ಗೆ.
ಹ್ಞೂ
ಕುಡ್ಬಿಟ್ಟಿದ್ಯಾ ಅಣ್ಣ?
ಏನು ಕುಡ್ದಿರೋದ?
ಒಸಿ ಕುಡ್ದಿರಂಗಿದ್ಯಾ
ಏಯ್, ಒಂದು ಸ್ವಲ್ಪ ಏನೋ ಪಾಚಿದೆ.
ಅಣ್ಣ? ಕಾರ್ ಶೋರೂಮ್ ಬಂದೆ ಅಣ್ಣ, ನಿಜ ಸೀರಿಯಸ್ ಆಗಿ ಗೊತ್ತೇ ಬರಲ್ಲ ಹೇಳು.
ದೇವರಣ ಬರ್ತೀನಿ.
ಹ್ಮ್ ಸರಿ ಆಯ್ತು ಬಾ, ತಿಂಡಿ ಮಾಡ್ಕೊಬಿಡು ಬಾ ನಮ್ಮಟ್ಲೆ.
ಹ್ಞೂ ಅಮ್ಮ ಬೈತದಲ್ಲಿ.
ಏಕೆ?
ಏನೋ ಗೊತ್ತಿಲ್ಲ.
ಏನ್ ಹಿಂಗ್ ಕುಡ್ಬಿಟ್ಟು ಬಂದಿದ್ಯಾ ಅಂತ?
ಅದೇನು ನಂಗೇನು ಗೊತ್ತು ಮರೆ.
A few moments later.
Guys, ಇವಾಗ ಹೊಲಕ್ಕೆ ನಾವು ಊಟ ಹಾಕತ್ತವೆ. ಬಾತ್ ಮಾಡೋದೆ ನಾವು. ಏನಮ್ಮ ಇಷ್ಟೊಂದು ಹಣ್ಣ ತಿಸಿದೆಯಲ್ಲ ಅಮ್ಮ, ಬಾತ್ ಮಾಡಕ್ ಬರ್ಲ್ವಮ್ಮ ನಿಂಗೆ?
ಏ, ನಿನ್ ಕಣ್ ಕಟ್ಟೋದು ಇಲ್ವ ನೋಡಲಿ.
ಗೈಸ್, ಇಲ್ಲಿ ಚೌರ್ಗೆ ತಗೊಂಡು ನಮ್ಮಮ್ಮ ಅಲ್ಲಿ ಒಂದು ಗಂಟು ಮೂಟೆ ಎತ್ಕೊಂಡು ಇವಾಗ ನಾವೆಲ್ಲ ಹೊಲ್ಕೊಯ್ತಾವೆ.
ಊಟ ಗಂಟು ಮುಟ್ಟಿ ಅದೇ.
ಊಟ ಗಂಟು ಮೂಟೆನೆ ಅತ್ತ. ಇವಾಗ ನೋಡಿ ಗಾಡಿನೇ ಬಿದ್ದೋಯ್ತದೆ ಕೆಳಕ್ಕೆ, ಸದ್ಯ ಬೀಳ್ತಿಲ್ಲ. ಗೈಸ್, ಇಲ್ಲಿ ನೋಡಿ, ಇವಾಗ ಅಂದ್ರೆ ಈ ವರ್ಷ ಹಾಕಿರೋ ಶುಂಠಿಗಳು ಇಲ್ಲಿ ನೋಡಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೊಲ್ಕೊಳ್ಗೂ ರೋಗಗಳು ಅನ್ಕೊಳ್ಳಿ. ನಮ್ಮ ಇವನ್ ನನ್ನ ನಮ್ಮ ಹೊಲ್ಕು ರೋಗ ಸುಮಾರು ಇವಾಗ ಹಾಕಿರೋ ಆಲ್ಮೋಸ್ಟ್ ಶುಂಠಿಗಳಿಗೆಲ್ಲ ರೋಗ ಹೊಡ್ಬಿಟ್ಟದ, ಏನಕ್ಕೂ ಕಾಣೆ. ನೀವು ಯಾರು ಶುಂಠಿ ಹಾಕಿದ್ರೆ ನಿಮ್ಮ ಹೊಲ್ಕು ಏನಾರು ಇದೇ ತರ ರೋಗ ಬಂದದ ಕಮೆಂಟ್ ಮಾಡ್ಬಿಡಿ. ಇಲ್ಲಿ ನೋಡಿ. ಓಹೋ ಯಪ್ಪ, ಕಾಯ್ದಡಿ ಸಮಾಚಾರ. ಏ ಮಗ ಬೆಳ್ಗಾಬಿಟ್ಟವನಂತ ಖುಷಿ.
ಅಲ್ಲಿ ನೋಡು, ಅದಕ್ಕೆ ಅಲ್ವಾ ನನ್ಗೆ ಗಂಡ್ಸಲ್ವಾ ಅಂತಿದ್ದು ಬಿಗಿ ಬಂದವ, ನಲ್ವತ್ತು ಕೆ ಜಿನೂ ಬರಲ್ಲ ಇವು.
ಓಹೋ, ಒಬ್ಳೇ ಸುಮಿರೋದ.
ನಿನ್ಗಿಂತ ಅರವತ್ತು ಅರವತ್ತೈದು ಕೆಜಿ ಮೇಲೆ.
ಓಹೋ ಗೈಸ್, ಇಲ್ಲಿ ನೋಡಿ ಟೆಕ್ನಾಲಜಿ ಹೆಂಗ ಇತ್ತಗೊಂದಾರ ಇತ್ತಗೊಂದಾರ ಅತ್ತಗೊಂದಾರ ಕಟ್ಬಿಟ್ಟು ಇವನೇ ತುಂಬ್ಕೋತಾರ ನಮ್ಮ ಅಣ್ಣನೇ ಬಾಸ್.
ಸೈಕಾಲಜಿ ಓದಿರೋದು.
ಸೈಕಾಲಜಿ ಎಲ್ಲ ಇದು ಮೈಥಾಲಜಿ ಅಂತಾರೆ ಇದನ್ನ. ಗೈಸ್, ಇದೆಲ್ಲ ನಮ್ದೇ ಬಿನಿಸೂಲ ಉಂಕಳ ಹೇಳ್ಕೋಬೇಕು. ಗೈಸ್, ಇದೆಲ್ಲ ನಮ್ದೇ ಅವಲ್ಲ, ಅದು ನಮ್ದೇಯ, ಇದು ನಮ್ದೇಯ, ಇದು ನಮ್ದೇಯ, ಇವೆಲ್ಲ ನಮ್ದೇಯ. ಶಶಾಂಕು ಗೈಸ್, ಮುಂಚೆ ಬೀನಿಸು ಐವತ್ತು ಅರವತ್ತು ರೂಪಾಯಿ ಆಯ್ತಾ, ಇವತ್ತು ಮೂವತ್ಮೂರು ರೂಪಾಯಿ ಮಾಡ್ಬಿಟ್ಟವ್ರೆ.
ನಮ್ಮ ಅಣ್ಣಂಗೆ ನೀನು ಹಾಕಿದ್ಮೇಲೆ ಮೊಬೈಲ್ಗ ನಮ್ಮ
ನಾನು ಮೊಬೈಲ್ ಹಾಕಿರೋದ್ರಿಂದ ಬೀನಿಸ್ ರೇಟ್ ಕಮ್ಮಿ ಆಯ್ತಂತೆ. ಇವಾಗ ಹಾಕ್ತೀನಿ, ಇವಾಗ ಏರ್ಬಳ್ಳಿ.
ಕಾರ್ ಬಂದಿದ್ದಂತ
ಯಾ ಕಾರು
ಅದೇನೋ ಬರ್ತಾ ಇದ್ದಂತ ಹೋಗಿ ತಳ್ಳಿ.
ಕಾರಲ್ಲ ಕಣಮ್ಮ, ಅದು ಆಟೋ. ಅಯ್ಯೋ ಅಲ್ಲಿ ನೋಡಮ್ಮ ಆಟೋ ಅದು. ಏನಾಗಿದ್ದಮ್ಮ ಕಣ್ಣು?
ಅಯ್ಯೋ, ಅದೇನೋ ಸತ್ತ ಬಿತ್ಕತ್ಕೊಂಡು
ನಾನು ಯಾರಮ್ಮ? ನಾನು ಯಾರಮ್ಮ?
ಸರ್ಜನು.
ಸರ್ಜನ್ನು. ಗೈಸ್, ನನ್ನ ಹೆಸರು ಶರತ್ ಅಲ್ಲ, ಇದರಿಂದ ಸರ್ಜನು, ಶರತ್ ಸರ್ಜನ್ ಅಂತ. ಗೈಸ್, ನಮ್ ದೊಡ್ಡಪ್ಪ ಹುಸಿ ಕಿರ್ಚಾಡ್ತಾ ಇದೆ. ಡಬಲ್ ಏಟ್ ಫೋರ್ ಫೈವ್ ಗುರು, ಏನಾಯ್ತು ಗುರು? ಯಾಕ್ ಗುರು? ಬಾ ಗುರು, ಜೈಪುರ ಕರ್ಕೊಯ್ದ್ನೆ. ಹಾ ಬಾ, ನಿಜವಲ್ಲವೇ ಇವಾಗ ಹೋಯ್ತವನಿ ಬಾ. ಎಲ್ಲೋಯ್ತಿದೆ ಗುರು? ಸಲ್ಟಿ ಕವರಕ್ಕೆ ಹೆಂಗ್ರು ನಿಮ್ ಪಂಚ ಸ್ಟೈಲು? ಗೈಸ್, ಇವಾಗ ನಾನು ತಿಂಡಿ ಮಾಡ್ಕೊಂಡು ಅಪ್ಪ ಜನ ರೊಟ್ಟಿಗೆ ಹೋಗಿ ನೋಡ್ಕತ್ನಿ. ಅಪ್ಪ ಜನ ಏನಾದ್ರು ಬರೋ ಸಿಚುವೇಶನ್ ಇದ್ರೆ ಅಪ್ಪ ಜನ ಕರ್ಕತ್ನಿ. ಅಲ್ಲಿಂದ ಕಾರ್ Showroom ಹೋಗ್ಬೇಕು. ಗೈಸ್, ನಮ್ಮಮ್ಮ ಹೊಲಕ್ಕೆ ಸ್ವೆಟ್ರ್ ಮರ್ತ್ಬಿಟ್ಟು ಬಂದ್ಬಿಟ್ಟಿತ್ತು. ಇವಾಗ ಸ್ವೆಟ್ರ್ ಕೊಡಕ್ಕೆ ಅಂತ ನಮ್ಮ ಹೊಲಕ್ಕೆ ಬಂದು. ಇಲ್ಲ, ಅದ್ ಎಲ್ ಸಾಯಕ್ ಹೋಯ್ತಿದ್ಯಲ್ಲ ಆ ಕುಂಟುನ್ ಕರ್ಕೊಂಡು ಮೈಸೂರು ಬಂದಿದಾರ್ಯಾ?
ಚೇತು ಗಜ್ಜು ನೋಡ್ಕೊ ಬರಕ್ ಹೋಯ್ತಾವೆ. ಇಲ್ಲಿ ಕಣ ಮನೇಲಿ
ಮನೇಲಿಯಾ? ನಾವ್ ನೆನ್ನೆ ಮೈ ಇದಕ್ಕೂ ಇಲ್ಲೇ ನೋಡ್ಕೊಂಡ್ ಬಂದೆ ಮೈಸೂರಲ್ಲೇ.
ಹಣ್ಣು ಹಪ್ಪಳ ಎಲ್ಲ ತಗೋತಿ, ಎಲ್ಲ ಟಿಕ್ಕಿಲವ ಇಲ್ಲಿ ಹಣ್ಣುಗಳು.
ಓ, ನೀನ್ ಹಣ್ಣುಗಳು ತರವನೆ ಕಣಪ್ಪ. ಥೂ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನೋಡೋಣ ಕಾಪಿ ಕಾಪಿ ಹೆಂಗಣ. ಗೈಸ್, ಇವಾಗ ನಮ್ ಕರ್ಗಿನ ನಿಲ್ಸ್ಬಿಟ್ಟು ಅಪ್ಪ ಜನ ರೊಟ್ಟಿ ತಕ್ ಬಂದಿ. ಅಪ್ಪ ಜನ ಅಪ್ಪ ಜನ ಪಕ್ಕ ಇರುತ್ತೆ ಅನ್ಸುತ್ತೆ, ಚಪ್ಪಲಿ ಇಲ್ಲೇ ಬಿಟ್ಟದೆ. ಅಪ್ಪ ಜನ ಅಣ್ಣ. ಗೈಸ್, ಅಲ್ಲಿ ಸೌಂಡ್ ಬತ್ತು ಲೆಜೆಂಡ್ ಬಣ್ಣ.
ಏನ
ನಮಸ್ಕಾರ, ನಮಸ್ತೆ ಸಾರ್. ಮೈಸೂರು ಬರ್ತೀನಿ ಅನ್ಬಿಟ್ಟು ಇದೇ ಕಣ, ಇಲ್ಲೇ ಮನ್ಗಿದ್ಯಾ?
ನೀ ಸ್ನಾನ ಮಾಡ್ತೀನಿ ಅಂದಿಲ್ಲ.
ಬಾ ಮತ್ತೆ ಹೋಗೋದ ಇವಾಗ. ಓಸಿ ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಕೋತಿ ಹೆಂಗೆ ಹಿಂಗೆ ಬತ್ತೀಯ ಪಂಚಲೆ? ಒಂದ್ ಸಲ್ಟು ಹೊಸ ಪಂಚ ಅದಲ್ಲ, ಹೊಸ ಪಂಚ ಉಟ್ಕೊಬಿಡು. ಗೈಸ್ ಅಪ್ಪ ಜನ ಮನೆಗೆ ಹೊಸ ಚೋರ್ಗೆ ತೆಗ್ದ್ಬಿಡ್ಗಿದ್ದಂತೆ. ಯಾ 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 ಅಪ್ಪ ಜನ. ಗೈಸ್ ಅಪ್ಪ ಜನ ಲೈಟ್ ಆಗಿ ಬೇರೆ ತಗೊಬಿಟ್ಟದೆ, ಹೊಸಿ ಟೈಟು ಆಗದೆ, ಆದ್ರೂ ಕರ್ಕೊ ಹೋಗೋಬಿಡಿ ಏನಿಲ್ಲ. ಅಣ್ಣ ನಾರ್ಮಲ್ ಆಗಿ ಇದೆಯಾ ತಾನೆ? ಜಾಸ್ತಿ ಟೈಟ್ ಗಿಟ್ ಆಗಿಲ್ಲ ತಾನೆ?
ಏನಪ್ಪ ಊಟ ಮಾಡ್ಕೊಂಡ್ ಮಲಗಿದಿ ಮರಯ.
ಟೈಟ್ ಗಿಟ್ ಆಗಿಲ್ಲ ತಾನೆ?
ಅಯ್ಯೋ, ನಾನು ಯಾಕೆ ಟೈಟ್ ಆಗೋನೆ? ಟೈಟ್ ಆಗೋದ್ರಿಂದ ನನಗೇನು ಪ್ರಯೋಜನ? ಯಾವ ಸೈಕೆ ಹೋಗಿಲ್ಲ.
ಸರಿ ಆಯ್ತು ಬಪ್ಪ, ಪುಣ್ಯಾತ್ಮ. ಹಾ ಆಯ್ತು. ಯಾಕೆ ಬರ್ಲ್ವಾ?
ನಡೆ ನಡೆ. ಓ ಮತ್ತೆ ಇನ್ನೇನು ಮಂತ? ಓ ಒಳ್ಳೆ ನ್ಯಾಯ ಚೆನ್ನಾಗದ ಕಳ.
ಸರಿ ಆಯ್ತು, ಸರಿ ಆಯ್ತು, ಮತ್ತಪ್ಪ ಆಯ್ತು. ಗೈಸ್ ಅಪ್ಪ ಜನನ್ ಲುಕ್ ಹೆಂಗೈತೆ ಕಮೆಂಟ್ ಮಾಡಿ. ಬಿಡೋಣ ಪಂಚೆಗೆ ಎತ್ ಕಟ್ಟೋಣ, ಹುಲಿ ಹೆಂಗ್ ಕಾಣಿಸ್ತೀಯ? ಗೈಸ್ ಇವಾಗ ಅಪ್ಪ ಜನನ್ನ ಏನಣ್ಣ ಈ ಸ್ಟೈಲಲ್ಲಿ ಕಟ್ಬಿಟ್ಟಿದ್ಯಾ ಟೈ ಕಟ್ಟಂಗೆ?
ಏನ
ಅಪ್ಪ ಜನನ ನಮ್ಮ ಅಪ್ಪನ ಆಫೀಸ್ ಕರ್ಕ ಬಂದಿದ್ದೆ. ನಮ್ಮ ಅಪ್ಪನ ತಾವು ಎ ಟಿ ಎಂ ಕಾರ್ಡ್ ಇಸ್ಕೋಬೇಕು. ನಮ್ಮ ಅಪ್ಪ ಅಪ್ಪ ಜನನ್ ನೋಡಿ ಹೆಂಗ್ ರಿಯಾಕ್ಟ್ ಆಯ್ತು ನೋಡೋದು. ನಮ್ಮ ಅಪ್ಪನ ಆಫೀಸ್ ಕಣ ಇದೇ ಕೆಲಸ ಮಾಡೋದು ಗೊತ್ತಾ? ಏನು ಮಾತಾಡಲ್ಲ ಅಲ್ವಾ? ಅಪ್ಪ ಜನ ಎಲ್ ಮಾತಾಡ್ಬೇಕು ಅಲ್ಲಿ ಮಾತ್ರ ಮಾತಾಡೋದು.
ನಾನು ಬಂದೇ ಇಲ್ಲ ಅಲ್ಲ ನಿಂಗ ಇಲ್ಲಿ, ನಾನು ಬಂದೇ ಇಲ್ಲ ಒಂದ್ಸರ್ವೆ.
ಹಾ ಇದು ಇಲ್ಲಿ ಕರ್ಕೊ ಹೋಗದ ಅಂತ ಅಪ್ಪ ಜನನ್ನ ಆ ಶೋರೂಮ್ಗೆ.
ನಿಮ್ದು ಒಂದು ಬಾರಿ ಪಾತ್ರಗಳು ಚೆನ್ನಾಗಿ ಬರ್ತವೆ, ನಾನ್ ನೋಡಿದ್ದೇನೆ ಅಲ್ಲ.
ಇಲ್ಲ ಪಾತ್ರಗಳಿದ್ರು ನಾವು ಅಯ್ಯೋ, ಸಿಂಗಾಪುರಕ್ಕೆ ಹೋಗಕ್ಕಾಗಲ್ಲ ಸರ್, ಇರೋದೇ
ಹ್ಞೂ ನಮ್ಮ ಅಪ್ಪ ನಗ್ತಾರೆ.
ಏನಪ್ಪಾಜಿ?
ಗುಜ್ಜಗೊಂಡಪುರ.
ಅಪ್ಪ ಜನನ ನಮ್ಮ ಅಪ್ಪನ ಅಣ್ಣ ತಮ್ದಿರು.
ಇರ್ಲಿ ಇರ್ಲಿ.
ಏನಪ್ಪ ಅಪ್ಪ ಜನನ ಕಾರ್ ಶೋರೂಮ್ ಕರ್ಕೊಯ್ತವನಿ ಕಣಪ್ಪ. ಇದ್ರ ಇದ್ರ ಬಗ್ಗೆ ಅಭಿಪ್ರಾಯ ಏನು ನಿಂದ?
ಅಲ್ಲೆಲ್ಲ ಜಾಸ್ತಿ ಮಾತಾಡ್ಬೇಡ ಅಪ್ಪಾಜಿ, ಕುಡ್ದ್ಬಿಟ್ಟು ಹೆಂಗೆ ಹೆಂಗೆ ಮಾತಾಡ್ಬೇಡ.
ನೋಡಿ ಸರ್, ನನ್ನೇ ಬೋಯ್ತಾನ.
ಗೈಸ್ ಇವಾಗ ನಮ್ಮ ಅಪ್ಪ ಜನನ ಕರ್ಕೊಂಡು ಕಾರ್ ಶೋರೂಮ್ ಹೋಯ್ತವನಿ. ಕ್ಯೂರಿಯಾಸಿಟಿ ಇದೆ ನಮ್ಮ ಅಪ್ಪ ಜನ ಹೆಂಗ್ ರಿಯಾಕ್ಟ್ ಮಾಡುತ್ತೆ ಕಾರ್ ಶೋರೂಮ್ ಅಲ್ಲಿ ಅಂತ. ಬನ್ನಿ ನೋಡವ. ಗೈಸ್ ಇವಾಗ ಬಂದೋ ನಾನು ಅಪ್ಪ ಜನನ ಶೋರೂಮ್ ಹೋಯ್ತೀವಿ. ಶೋರೂಮ್ ಅವ್ರು ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಬನ್ನಿ ನೋಡವ. ಅಪ್ಪ ಜನ ನೋಡ್ಬಿಟ್ಟು ಮಹೇಂದ್ರ ಶೋರೂಮ್ ಇಲ್ಲ, ಬನ್ನಿ ಅಣ್ಣ.
ನೋಡಿ
ನೆಗೆತಿದ್ಯಪ್ಪ, ಏನ್ ನಾಚ್ಕೋಬೇಡವ, ನಮ್ದೇ ಶೋರೂಮ್, ನಾವು ಕಾರ್ ತಗೊಳಕ್ಕೆ ಬಂದಿರೋದು, ಬಿಟ್ಟು ಬಂದಿಲ್ಲ. ಗೈಸ್ ಇಲ್ಲಿಗೆ ಹದಿನಾರು ಸಾವಿರ ಏನೋ ಪೇ ಮಾಡ್ಬೇಕು, ಯಾವ್ದೋ ಪ್ರೊಸೆಸಿಂಗ್ ಫೀ ಕಟ್ಟಿರ್ಲಿಲ್ಲ, ಅದು ಪೇ ಮಾಡಕ್ಕೆ ಅಂತ ಬಂದಿ ಇವಾಗ. ಬಾ ನಡಿ, ನಮ್ದೇ, ನಾವು ಕಾರ್ ತಗೊಳಕ್ಕೆ ಬಂದಿರೋದು ಕಣಂತೆ, ಬಾ
ಸರಿ ಬಪ್ಪ ನೀನು.
ಬಾ. ಆಯ್ತು ಅಪ್ಪ ಜನ, ಇದೆ ನನ್ನ ಕಾರು ಚೆನ್ನಾಗಿದ್ದಾ? ಬೇಡ ಅಂದ್ರೆ ಹೇಳಿ ಕ್ಯಾನ್ಸಲ್ ಮಾಡ್ಬಿಡ್ತೀನಿ.
ನಿನ್ಗೆ ಯಾವ್ದು ಇಷ್ಟ ಅದನ್ನ ನೀನು ತಗೋಬೇಕು.
ಹಾ
ಅದು ನಾನು ಚೆನ್ನಾಗಿದ್ರು ನಾನು ಡ್ರೈವಿಂಗ್ ಮಾಡ್ತಿದ್ನಾ ಡ್ರೈವಿಂಗ್ ಮಾಡ್ತಿದ್ನಾ
ಈ ಕಾರ್ ಚೆನ್ನಾಗೈತಾ? ಈ ಕಾರ್ ಚೆನ್ನಾಗೈತಾ?
ಎಲ್ಲ ನಾನು ಹೇಳ್ತಿರೋದು ನನ್ಗೆ ಮಾತ್ಗೆ ಆನ್ಸರ್ ಕೊಡು ನೀನು.
ಹೇಳಾಯ್ತಾ?
ನೀನು ಯಾವ್ದು ಇಷ್ಟ ನೀನು ತಾನೇ ಡ್ರೈವಿಂಗ್ ಮಾಡವ, ನಾನು ಡ್ರೈವಿಂಗ್ ಮಾಡ್ತಿದ್ನಾ?
ನಿಂಗೆ ಯಾವ್ದು ಇಷ್ಟ ಆಯ್ತು ಹೇಳೋಣ, ಅದು
ಇಷ್ಟ ಅಂತ ಅಂದರೆ ಏರೋಪ್ಲೇನ್ ತಗೋ ಅಂತ ಅನ್ನಪ್ಪ, ತಗೊಂಡ್ಯಾ?
ತಗೋತೀನಿ ಅದನ್ನ ಒಂದ್ ದಿವಸ.
ಏ ಮುಂದೆ ಬಿಡು, ನಿನ್ಗೆ ಇಷ್ಟ ಆದರೂ ನನಗೂ ಇಷ್ಟ, ಸರಿನಾ?
ಓಕೆ ಗೈಸ್ ಇದು ತ್ರೀ ಎಕ್ಸ್ ಓ ಅಂತ ಬ್ಲ್ಯಾಕ್ ಕಲರ್ ಅಲ್ಲಿ ಸಕ್ಕತ್ತಾಗದೆ. ಹೋಗಿ ಬರೋ ಒಂದ್ ರೌಂಡು ಓಡ್ಸ್ಕ ಕರ್ಕೋದೆ ನೀನು.
ಎಲ್ಲಿಗೆ?
ಗೈಸ್ ಅಪ್ಪ ಜನ ಸ್ಟೈಲೇ ಸ್ಟೈಲ್, ಎಲ್ಲೋದ್ರು ನಮ್ ತನ ನಾವು ಬಿಟ್ಕೊಡಲ್ಲ ಅನ್ನೋದಕ್ಕೆ ಅಪ್ಪ ಜನನೇ ಸಾಕ್ಷಿ. ಹಂಗೆ ಇರ್ಬೇಕು ಬಣ್ಣ. ಇದಂಗೈತಣ್ಣ ಇದು ಕಾರು?
ವೈಟ್ ಇದು ನೆಕ್ಸ್ಟ್ ಲೆವೆಲ್ ಗೈಸ್. ಇದೇ ಇದೇ ಚೆನ್ನಾಗಿದ್ದ? ಇದೇ ತಗೊಬಿಡವಾ? ಕಪ್ ಕಲರ್ ತಗೊಳವಾ?
ನಾನು ಹೇಳೋದು ಅದಾದ್ರ ಸ್ವಲ್ಪ ನೀನು ಎಲ್ಲಾದ್ರೂ ಹೋಗ್ಬೇಕಾದ್ರೂ
ಹಾ ಹಾ ಹಾ
ಸ್ವಲ್ಪ ಕೊಳ ಪೊಳ ಆಗೇ ಇರುತ್ತ ಅಲ್ವಾ?
ಓಕೆ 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 ಹಾ ಹಾ ಹೌದು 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 ಹೌದು. ಈ ಕಲರ್ ಬೇಡವಾ ಇದು?
ಈಗ ಹಂಗೆಲ್ಲ ನೀನು ಬಟ್ಟೆ ಹಾಕಿರೋದು ಆಚೆಗಳು ಸ್ವಲ್ಪ ಕೊಳ ಆದ್ರೂ ಅದು ಕಾಣಲ್ಲ.
ಏನಕ್ಕೆ? ಹಾ ನಿನ್ ತಲೆಗಿರೋದು ಅಣ್ಣ. ಇದು ಕಾಫಿ ತಗೋಣ ಅಪ್ಪದಣ್ಣ. ಏ ಅಣ್ಣ ಸ್ವಲ್ಪ ಕುಡಿ, ಏನಿಲ್ಲ ಕಣಂತ. ಬಣ್ಣ ನಮ್ಮ ಕಾರ್ ತೋರಿಸ್ಕೊಡ್ತೀನಿ ಹೆಂಗದೆ ಅಂತ. ಅಣ್ಣ ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಕಾರ್ ಅದೇ ಮತ್ತೆ ಇಲ್ಲೊಂದು ಕಾರ್ ಅದೇ. ನಿಂಗೆ ಎರಡರಲ್ಲಿ ಯಾವ್ದು ಇಷ್ಟ ಐತೆ ಅದು ಹೇಳು. ಇದು ಚೆನ್ನಾಗೈತಾ, ಇದು ಚೆನ್ನಾಗೈತಾ, ಇಲ್ಲ ಇದು ಚೆನ್ನಾಗೈತಾ? ಎರಡರಲ್ಲಿ ಯಾವ್ದು ಚೆನ್ನಾಗೈತೆ?
ಕೊಳ ಪೊಳ ಆಯ್ತಾ?
ಇದು ಕೊಳಪಳ ಅದ್ದ, ಇದೇ ಚೆನ್ನಾಗಿದ್ದ? ಹಂಗಾರೆ ಇದೇ ತಗೊಬಿಡವಾ? ಗೈಸ್ ನಾವು ತಗೊಂತಿರೋ car X U V seven hundred ಇದೆ. ನೀನು ಹೇಳ್ದೆ ಅಂದ್ಬಿಟ್ಟು ಇದೇ ಕಾರು ಅಣ್ಣ ಫಿಕ್ಸ್.
ಯಾವ್ದು ನಿನಗಿಷ್ಟವಾದ್ದು ನೀನು ತಗೋಬೇಕು ಅಂತ
ಗೈಸ್ ನಾವು ತಗೊಂತಿರೋ ಕಾರು ಇದೇನೆ. ಅಪ್ಪ ಜನ ಇವಾಗ ಹೇಳ್ತಾನೆ, ನೀನು ಹೇಳಿದ್ ನೀನು ತಗೊಂತಿರೋದು ನಾನು
ಅಲ್ಲ, ಅದು ನಿನ್ನಿಷ್ಟ. ನೀ ಡ್ರೈವಿಂಗ್ ಮಾಡೋ ನೀನು. ವಾ
ಸುಮ್ಮನೆ ಮುಂಚೆಯಿಂದ ಇದೇ ತಗೊಂಡಿದ್ದು ನಾನು. ಇದೇ ನಾವು ತಗೊಂತಿರೋ car X U V seven double, ಪೂರ್ತಿ ಫುಲ್ ಬ್ಲ್ಯಾಕು. ಹನ್ನೊಂದನೇ ತಾರೀಕು ಡೆಲಿವರಿ ಅನಂತ್ ಕಾರ್ಸಲ್ಲಿ. ನೀನು ಬರ್ಬೇಕು ಅಣ್ಣ, ಓಕೆನಾ? ಒಂದು ರೌಂಡ್ ಆಗೋ ಲಾಂಗ್ ಡ್ರೈವ್ ಆಯ್ತಾ? ಗೈಸ್ ಇಲ್ಲಿ ಯಾವ್ದೋ ಹೊಸ ತಾರು ಡೆಲಿವರಿ ಆಯ್ತಾ ಅದೇ. ಹೆಂಗ ಅನಿಸ್ತು ಕಾರು? ಓಕೆನಾ? ಚೆನ್ನಾಗೈತೆ? ಸುಮಾರಾಗೈತೆ? ಸೂಪರ್ ಆಗೈತಾ? ಮಸ್ತಾಗೈತಾ? ಹೇಗ್ ಮಾತಾಡು.
ನಮ್ ಯಾಕ ಗೊತ್ತಾ ಇರು ನನ್
ಹಾ ಏನಾಯ್ತು ಗೈಸ್? ನಮ್ಮ ಸಬ್ಸ್ಕ್ರೈಬರು ನಮ್ಮ ಮನೆಗೆ ಹೋಗಿದ್ರಂತೆ, ಮನೇಲಿ ಹುಡಿಕೊಂಡು ನಾನು ಇಲ್ಲಿ ಶೋರೂಮ್ ತಗೊಂಡಿದ್ದಕ್ಕೆ ಪಾಪ ಇಲ್ಲಿ ಗಂಟೆನೆ ಬಂದ್ಬಿಟ್ಟವ್ರೆ. ಬನ್ನಿ ಮೀಟ್ ಮಾಡಿಸ್ಕೊಡ್ತೀನಿ ನಿಮ್ಗೆ. ಓ hi sir.
Hi, ಹೇಗಿದ್ದೀರಿ?
ಹಾಂ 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 ನೀವೇ ನಾನು ಫೋನಲ್ಲಿ ಮಾತಾಡಿದ್ದು?
ನಾನೇ ಮಾಡಿ ನಾನೇ ಮಾತಾಡಿ.
ಓ ನಾನು ನಮ್ಮ ವಯಸ್ಸವ್ರೆ ಅನ್ಕೊಬಿಟ್ಟೆ.
ಇಲ್ಲ ಇಲ್ಲ, ನಿಮ್ಮ
ಹೌದಾ?
ಬರ್ತಾ ಇದ್ದಾನ?
ಹಾಂ ಹಾಂ ಯಾವ ಊರು ನಿಮ್ದು?
ಏನಾ ಸಮಾಚಾರ? ಏನು ಔಷಧಿ ಕೊಡ್ಸಿಲ್ವಾ?
ಏ ಇಲ್ಲ ಇಲ್ಲ, ಈ ಕಾರ್ ಶೋರೂಮ್ಗೆ ನೆಕ್ಸ್ಟ್ ಕಾಲೇಜ್ ಕರ್ಕೊ ಹೋಗ್ಬೇಕು.
ಔಷಧಿ ಕೊಡ್ಸಿಲ್ವಾ? ಕಾರ್ ಶೋರೂಮ್ ಅಲ್ಲಿ ಔಷಧಿ ತಗೊಬಂದು ರಾಜ್ಯ ಒಲಿಯಂಗ್ ಮಾತಾಡ್ಬೇಕಲ್ವಾ?
ಯಾವ ರಾಜ ಈ ಥರ ಮಾಡಿದ್ರೆ ಸಹ ಹೋಯ್ತಾ
ಸರ್ ನಮಸ್ತೆ ಬ್ರೋ, ಚೆನ್ನಾಗಿದ್ದೀರಾ ನೀವು?
ಚೆನ್ನಾಗಿದ್ದೀರಾ?
ಆರಾಮ?
ಓ, ನಮ್ಮ ಆರಾಮ.
ಯಾವ ಊರು ಬ್ರೋ?
ನಮ್ದು ನಾಗಮಂಗಲ ಹತ್ರ.
ನಾಗಮಂಗಲನಾ?
ಚಿನಿಯಾ ಅಂತ ಹೇಳ್ಬಿಟ್ಟು ಮೇಲ್ಕೋಟೆ ಜಕ್ನಳ್ಳಿ ಇದೆಯಲ್ಲ, ಆ ಜಕ್ನಳ್ಳಿಯಿಂದ ಐದು ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಹಾ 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 ಗೊತ್ತು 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 ಗೊತ್ತು. ಹೌದಾ? ಈ ಕಡೆ ಎಲ್ಲಿ ಹೋಗಿದ್ರಿ? ನಮ್ಮೂರ್ ಸೈಡು?
ಅಲ್ಲ, ವಯಸ್ಸಾಗಿದೆ ಏನ್ ಸಾ
ನಿಮ್ಮೂರಿಗೆ ಬಂದ್ವಿ.
ಓ ಅಲ್ಲಿ ತನಕ.
ಚೆನ್ನಾಗಿದೆ.
ಆಕ್ಚುಲಿ ನಮ್ದು ಹರ್ಷಿ ಡೈರಿ ಫಾರಂ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಮತ್ತೆ ಗೈಸ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀವಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಅನ್ನೋಣ.
ಹ್ಮ್
ಸಬ್ಸ್ಕ್ರೈಬ್ ಮಾಡಿ ಅನ್ನೋಣ.
ಏನಪ್ಪ
ಸಬ್ಸ್ಕ್ರೈಬ್ ಮಾಡಿ
ಅದು ನನಗೆ ಗೊತ್ತಾಗಲ್ಲ.
ಹೇಳ, ಏನಾಗಲ್ಲ ಕಣಂತೆ, ಸಬ್ಸ್ಕ್ರೈಬ್ ಮಾಡಿ ಅನ್ನೋ.
ಯಾವ್ದು ಯಾವ್ದು ಹೇಳು?
ಗೈಸ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗವ. ನೆಕ್ಸ್ಟ್ ವಿಡಿಯೋ ಏನಾಗಿರುತ್ತೆ ಗೊತ್ತಾ? ನಮ್ಮ ಅಪ್ಪ ಜನನ್ನ ನಮ್ಮ ಪ್ರಿನ್ಸಿಪಲ್ ಮೀಟ್ ಮಾಡಿಸ್ತೀನಿ. ಅಪ್ಪ ಜನ ಮೀಟ್ಸ್ ಪ್ರಿನ್ಸಿಪಲ್ ಹೆಂಗಿರುತ್ತೆ ರಿಯಾಕ್ಷನ್ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತೈತೆ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅದೇ ನಂಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಿನ್ಸಿಪಲ್ ಅಪ್ಪ ಜನ ಜೊತೆ ಜೊತೆಗೆ ಇವಾಗ ಅಪ್ಪ ಜನನ ನಮ್ಮ ಕಾಲೇಜಿಗೆ ಕರ್ಕೊಯ್ತವನೆ ಅಡ್ಮಿಷನ್ ಆಗಕ್ಕೆ. ಬನ್ನಿ ನೋಡೋ ಹೆಂಗಿರುತ್ತೆ ಅಂತ.
Oh, every day, every night 넘쳐 흘러.